ಯೋಗೇಶ, ಯೋ ಯೋಗೇಶ, ಯಾರು ಕಾಣಿಸ್ತಾ ಇಲ್ವಾ ಮನೇಲಿ?
ಓ ಭದ್ರಣ್ಣ ಬನ್ನಿ.
ಯೋಗೇಶ್ ಇಲ್ವಾ?
ಇಲ್ಲ ಅಣ್ಣ, ಎಲ್ಲ ಆಚೆ ಕಡೆ ಹೋಗೋರೆ. ಏನಣ್ಣ ವಿಷಯ?
ಏನು ಇಲ್ಲ ಕಣವ, ಇವತ್ತು ಮ್ಯಾಳಕೆ ತಿಮ್ಮಣ್ಣ ತಿಥಿ ಅಲ್ವಾ, ಊಟಕ್ಕೆ ಹೋಯ್ತಾ ಇದ್ದೆ, ಏನು ಬಂದ್ರನು ಅಂತ ನೋಡ್ಕೊಂಬಂದ್ ಬಂದೆ.
ಹಾ, ನಿನ್ನೆ ತಾನೇ ಇದೆಲ್ಲ ಆಚೆ ಕಡೆ ಹೋದ್ರು.
ಹೌದಾ? ಹಂಗಾರೆ ಹಂಗೆ ಸಿಕ್ಕಿದ್ರೆ ಕರ್ಕೊಯ್ತೀನಿ ಬಿಡವ.
ಹಾ ಅಣ್ಣ ಬಣ್ಣ ಕಾಫಿ ಕುಡ್ಕೊಂಡು ಹೋಗುವೆ.
ಏನವ, ಅಯ್ಯೋ ಬೇಕಾಗಿರ್ಲಿಲ್ಲ. ಆಯ್ತು, ಒಂದ್ಗಳು ಕೊಡವ.
ಕುತ್ಕೊಳ್ಳಿ.
ನಾನು ಹೆಂಡ್ತಿ ಅತ್ತನ್ ಕೊಡು ಇತ್ತನ್ ಕೊಡು ಅಂತಿದ್ಲು. ಈ ಸೀರೆ ಬಹಳ ಚೆನ್ನಾಗದಲ್ಲ. ಅಲ್ಲ, ಇದು ನನ್ನ ಹೆಂಡ್ತಿ ಉಟ್ಕೊಂಡ್ರೆ ಹೆಂಗ್ ಕಾಣ್ಬೋದು?
ಇನ್ನೇನಣ್ಣ ಸಮಾಚಾರ? ಓ ಇವಣ್ಣ ಏನು ಕಾಫಿ ತರಷ್ಟೆಲ್ಲ ಆಲೆ ಮಂಗ್ರು ಮಾಯನೇ ಆಗ್ಬಿಟ್ಟನೆ. ಕಾಫಿ ತರಷ್ಟೇ ಎದ್ಬಿಟ್ಟವನಲ್ಲಪ್ಪ. ಏನ ಇಲ್ಲಿ ಮಡ್ಗಿ ಸೀರೆನೂ ಇಲ್ಲ. ಓ ಇವನ ಅದ್ಕೆ ಬಂದಿದ ಅನ್ಸುತ್ತೆ. ಇವನ್ ಯಾಸು ಮೂರ್ ದೋಸೆ ಉಯ್ಯ ಇಲ್ಲಿ ಸೀರೆ ಮಡಗಿದ್ನು ಒತ್ಕೊಂಡ್ ಹೋಗೋಣ, ಇದ್ಕೆ ಬಂದಿದ ಅಂತ ಕಾಣಿಸ್ತೆ. ಇವ್ನ್ ಬಾಯಿ ಮಣ್ಣಾಕ ಮಾಡ್ತೀನಿ. ಎಲ್ಲಿ ಗೊತ್ಕೋಗಿದಾನೆ ಸೀರೆಯ ತರುಗಂಟ ಬುಟ್ಟನ ಆ ಸೀರೆ. ಇವತ್ ನಾನು ಎಲ್ಲಿದ್ರು ಪಾಠ ಮಾಡ್ಕೊಬರ್ತೀನಿ.
ಗೀತಾ, ಗೀತಾ,
ಏನ್ರಿ?
ಹಾ, ಕಣ್ಮುಚ್ಚು.
ಯಾಕೆ ಹೇಳ್ರಿ ಏನಂತ?
ಹೇಳ್ತೀನಿ, ಕಣ್ಮುಚ್ಚು. ಏ ಕಣ್ಮುಚ್ಚು, ನೀ ಹೇಳ್ತೀನಿ. ಕೈ ನೀಡು. ಈಗ ಕಣ್ ತೆಗಿ.
ಏ ಸೀರೆ
ಹಾ
ರೀ, ಯಾರ್ರೀ ಇದು ಸೀರೆ?
ಹಾ, ನಾನು ಉಟ್ಕೊಂಬ ತಂದೀನಿ. ಮತ್ತೆ ಇನ್ನೇನೆ, ನಿನ್ ಪ್ರೀತಿಗೆ ಸಲುವಾಗಿ ಈ ಸೀರೆ ಹಾಕೊಂಬಂದದ್ದು.
ಹೌದಾ?
ಹಾ,
ಇದೇ ತರ ಸೀರೆ ಪಕ್ಕದ ಮನೆ ರಶ್ಮಿ ಅವ್ರು ತೋರ್ಸರು ನನ್ಗೆ.
ಹೌದಾ?
ಹಾ
ನಾನು ಅಲ್ಲೇ ತಂದೆ. ಹಾ, ಇಲ್ಲೇ ನಾನು ಅಂಗಡಿ ತಗೊಬಂದ ಕಣೆ, ಅದೇ ಸೀರೆನಾ ತರ್ಬೇಕು ಅಂತ ಅವ್ರಿಗಿಂತ ಏನ್ ಕಡಿಮೆ ನಾನು. ಏಯ್, ಈ ಸೀರೆ ಉಟ್ಕೊ ಬಾ, ಹೆಂಗ್ ಕಂಡೆ ನೋಡ್ತೀನಿ.
ಆಯ್ತು ರೀ.
ಹಾ,
ರೀ, ಸೀರೆ ಹೆಂಗ್ ಕಾಣಿಸ್ತಾ ಇದೆ?
ಫಸ್ಟ್ ಕ್ಲಾಸ್ ಕಾಣಿಸ್ತೆ ಕಣೆ ಗೀತಾ. ಏ, ಈ ಗುಡ್ಗು ಸಿಡ್ಲು ಬರುವುದ ಒಂದೇ ಸತ್ ಬರುದು ನೋಡಿದ್ಯಾ?
ಇಲ್ಲ.
ಇಲ್ಲ ಅಲ್ವಾ? ಈಗ ಶುರು ಆಯ್ತದ್ ನೋಡು.
ಹ್ಮ್ ಓ ರಶ್ಮಿ ಬಾ. ಓ ರಶ್ಮಿ, ನಾನೇ ನಿಮ್ ಮನೆಗ್ ಬರ್ಬೇಕು ಅನ್ಕೊಂಡೆ.
ಯಾಕೋ
ನೋಡು, ನನ್ ಗಂಡ ನನ್ಗೆ ಅಂತ ಹೊಸ ಸೀರೆ ತಂದಿದ್ದಾನೆ, ಚೆನ್ನಾಗಿಲ್ವಾ?
ಚೆನ್ನಾಗೇನೋ ಐತೆ, ಆದ್ರೆ
ಏನು ಆದ್ರೆ ಅಂದ್ರೆ
ನನ್ಗನ್ಸುತ್ತೆ ಈ ಸೀರೆನ ದುಡ್ಡು ಕೊಟ್ಟು ತಂದಿಲ್ಲ ಅಂತ.
ಮತ್ತೆ?
ಯಾರ್ದೋ ಮನೆಯಿಂದ ಕತ್ಕ ಬಂದಿರೋ ಹಂಗ್ ಕಾಣಿಸ್ತದೆ.
ಅಂದ್ರೆ ಇಂಡೈರೆಕ್ಟ್ ಆಗಿ ನನ್ ಗಂಡನ ಕಳ್ಳ ಅಂತ ಇದೀಯಾ?
ಕಳ್ಳನ ಕಳ್ಳ ಅಂದನೆ ಇನ್ನೇನ್ ಅನ್ಬೇಕು?
ನೋಡು, ನನ್ ಗಂಡನ್ ಬಗ್ಗೆ ಇನ್ನೊಂದು ಮಾತಾಡಿದ್ರು ಸುಮ್ನಿರಲ್ಲ.
ಏನೇ ಮಾಡ್ತೀಯಾ, ಏನ್ ಮಾಡ್ತೀಯಾ ಅಂತ ಇರು ಕರಿತೀನಿ. ಏ ರಜಿನಿ, ಸ್ವಾತಿ, ವರ್ಷ ಎಲ್ಲ ಬಂದ್ರೆ ಇಲ್ಲಿ ನೋಡ್ರೆ, ನನ್ ಗಂಡ ಪ್ರೀತಿಯಿಂದ ಸೀರೆ ತಂದ್ಕೊಟ್ಟಿದ್ರೆ ಕಳ್ಳನ್ ಮಗ ಕತ್ಕ ಬಂದ್ ಎಂಟಿ ಗುಡ್ಸಾನೆ ಬೂರಾಕ್ ಬಂದ್ರೆ.
ಏ ನಂದು ಬಿಡ್ರೆ ಸೀರೆ, ನನ್ ಗಂಡ ತಂದ್ಕೊಟ್ಟಿರೋದು ಬಿಡ್ರೆ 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 ಬಿಡ್ರೆ. ಏ ಬಿಡ್ರೆ, ನನ್ ಸೀರೆ ಬಿಡ್ರೆ, ನನ್ ಗಂಡ ತಂದ್ಕೊಟ್ಟಿರೋದು ಬಿಡ್ರೆ ಬಿಡ್ರೆ ಬಿಡ್ರೆ.
ಯಾವ ಸೀಮೆ ಅವಳೆ ಮುಚ್ಕೋಬೇಕಾದ್ ಮುಚ್ಕದ್ ಬಿಟ್ಬಿಟ್ಟು ಮಕ ಮುಚ್ಕ ನಿಂತಿದೀಯೇ. ಬಂದ್ರೆ ಹೋಗೋಣ. ಕಟ್ಕಂದ್ ಹೆಂಡ್ತಿಗೆ ಒಂದ್ ಸೀರೆ ಕೊಡ್ಸಕ್ ಯೋಗ್ಯತೆ ಇಲ್ಲ ಅಂದ್ರು ಈ ಮದ್ವೆ ಯಾಕಾಗ್ಬೇಕೋ ಈ ಮುಂದೆವು.
ಅಲ್ಲ, ಹಿಂದೆ ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಎಳಿದನ್ನ ನಾನು ನಾಟಕದಲ್ಲಿ ನೋಡಿದ್ದೆ. ಇವತ್ತು ನನ್ನ ಮನೆಯಲ್ಲೇ ಕಂಡ್ಬಿಟ್ಟಲ್ಲ.
ರೀ, ಇದ್ಯಾವ್ದು ಲಂಗ? ನಂದಲ್ವಲ್ಲ, ಎಲ್ಲಿಂದ ತಂದ್ರ?
ನನಗ್ ಗೊತ್ತ ಹಿಂಗ ಆಯ್ತದೆ ಅಂತ, ಅದಕ್ಕೆ ನಾನೇ ದಡ್ಡ ಆ ಪಕ್ಕದ ಮನೆ ಲೋಕೇಶ್ ನೆಡ್ತಿ ಒಗದ್ಬಿಟ್ಟು ಕಾಂಪೌಂಡ್ ಮೇಲೆ ಹೊಣೆ ಹಾಕಿದ್ಲು.
ಅಂದ್ರೆ ಕದ್ಕೊಂಬಂದ್ರ?
ಏ ಯಾರ್ಗಾರ ಗಂದಿಯ ಎತ್ಕ ಬಂದೆ ಅಷ್ಟೇ.
ಬನ್ರಿ ಇಲ್ಲಿ.
ಏನೇ?
ನೀವ್ ಯಾವತ್ತೂ ಈ ಜನ್ಮದಲ್ಲಿ ಉದ್ಧಾರ ಆಗೋದಿಲ್ಲ.
ಏಯ್ ಯಾಕೆ ಹಿಂಗಂತೀಯ?
ಮತ್ತೆ ಇನ್ನೇನು, ಇವತ್ತು ಅವಳು ಬಂದ್ಲು, ಹುಟ್ಟಿರೋ ಸೀರೆ ನಂದು ಅಂತ ಕಿತ್ಕೊಂಡ್ ಹೋದ್ಲು. ನಾಳೆ ಅವಳು ಬರ್ತಾಳೆ, ಹುಟ್ಟಿರೋ ಲಂಗ ನಂದು ಅಂತ ಕಿತ್ಕೊಂಡ್ ಹೋಗ್ತಾಳೆ. ನನ್ ಮಾನ ಮರ್ಯಾದೆ ಏನಾಗ್ಬೇಕು?
ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂಡಿಯ? ಅವಳೇನ ಲಂಗ ತಿತ್ಕೊಂಡ್ಬಿಟ್ರೆ ಇದೇನು ಊರೋ ಕಾಡೋ? ಇನ್ನೊಬ್ರು ತೊಂದ್ರೆ ಆಯ್ತು.
ರಾಮ್ ರಾಮ.
ನಡಿ ನಡಿ, ಒಟ್ಟಿಗೆ ಏನ ಇದ್ರೆ ಕೊಡ್ ನಡಿ.
ರೀ, ನಂದೊಂದ್ ಮಾತ್ ನಡ್ಸ್ಕೊಡ್ತೀರಾ?
ಅದೇನ್ ಹೇಳಮ್ಮೆ?
ಇವತ್ತೊಂದಿನ ಆಚೆ ಊಟ ಮಾಡೋಣ.
ಇಷ್ಟೇ ತಾನೇ, ಮನ್ಲಿಗೆ ತೆಗೆದು ಮನೆ ಮುಂದೆ ಹಾಕಿರ್ತೀನಿ, ತಟ್ಟೆಗೆ ಹೊಸ ಅನ್ನ ಹಾಕಬ, ಆಚೆನೆ ತಿನ್ನುವ.
ರೀ, ನಾನ್ ಹಂಗಲ್ಲ ಹೇಳಿದ್ದು, ಹೋಟ್ಲಿಗೆ ಹೋಗಿ ಊಟ ಮಾಡೋಣ ಅಂತ. ಕರ್ಮ.
ಓ ಹಂಗ? ಅಪ್ಪ ನನ್ ಜೋಬು ಕತ್ರಿ ಬೀಳ್ತಲ್ಲ, ಇನ್ನೇನ್ ಮಾಡೋಣ? ಹೋಗು ಬಟ್ಟೆ ಬದಲಾಯಿಸ್ಕೊಬಾರ ಹೋಗಮ್ಮ.
ಇವಳೆ ಮಾತ ಕಟ್ಕೊಂಡು ಹೋಟ್ಲು ಕರ್ಕೊಂಡ್ ಬಂದ್ಬಿಟ್ಟೆ. ಹೊಟ್ಟೆ ತುಂಬಾ ಒಳ್ಳೆ ಜಡ್ದು ಬಿಟ್ಟು. ಈಗ ದುಡ್ಡು ಕೊಡ್ಬೇಕು ಅಂದ್ರೆ ಕಣ್ಣು ಕೆಂಪಾಯ್ತದಲ್ಲ, ಏನ್ ಮಾಡಮ್ಮ? ಆ ಒಂದ್ ಐಡಿಯಾ ಕಣೆ.
ಏನ್ರಿ ಅದು?
ಈಗ ಅಮ್ಮನ ಹತ್ರ ಹೋಗಿ ಜಗಳ ಮಾಡ್ತೀನಿ, ಏನಮ್ಮ ಅನ್ನ ಮಾಡಾಕಿದೆ ಅಲ್ಲ ಇದ್ರೊಳಗೆ ಕಲ್ಲದೆ ಅಂತ. ಅವಾಗ ಅವ್ರಿಗೂ ನಮ್ಗೆ ಜಗಳ ಬೈತದೆ. ಅವಾಗ ನಮ್ಮ ಹತ್ರ ದುಡ್ಡು ಇಸ್ಕೋದಿಲ್ಲ, ಆ ಕಳಿಸ್ಬಿಡ್ತಾರೆ. ಹೆಂಗೆ ಐಡಿಯಾ? ಅಷ್ಟೊಳಗೆ ನೀನು ಒಂದು ಕಲ್ ತಂದಿಲ್ಲ ಒಳಗೆ ಬಂದ್ಬಿಡು. ಹೆಂಗೆ? ಹಾ ಹಾ ಯಾರಮ್ಮ ಇಲ್ಲಿ ಹೋಟ್ಲ್ ಓನರು? ಅಲ್ಲಕ್ಕ ನಮ್ಮ ನಾವೇನು ಕತ್ತೆ ಅಂತ ತಿಳ್ಕೊಂಡಿದ್ಯಾ ಇಲ್ಲ ಮನುಷ್ಯ ಅಂತ ತಿಳ್ಕೊಂಡಿದ್ಯಾ? ಅಲ್ಲಕ್ಕ ನಮ್ಮ ಬರೀ ಅನ್ನದಲ್ಲೆಲ್ಲ ಬರೀ ಕಲ್ಲಿ ಅದಲ್ಲಮ್ಮ. ಆ ನೀವು ನಿಮ್ಗೇನ್ ಮನ್ಸತ್ವ ಇಲ್ವಾ? ನಾವೇನ್ ದುಡ್ಡು ಕೊಡೋದಿಲ್ವಾ? ಹಿಂಗೆ ಅದೇನಿಲ್ಲ, ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಪೊಲೀಸ್ ಕಂಪ್ಲೇಂಟ್ ಆಮೇಲೆ ಕೊಡುವೆ, ನಡಿಯಪ್ಪ. ಅದೆಲ್ಲ ಕಲ್ಲ ನಡಿ.
ಬಾ ತೋರಿಸ್ತೀನಿ, ಬಮ್ಮ ಬಮ್ಮ ತೋರಿಸ್ತೀನಿ. ನೋಡಮ್ಮ ಕಲ್ಲಿರೋದ್ ನೋಡಮ್ಮ, ನೀ ನೋಡಮ್ಮ, ನೀನು ನೀನ್ ಮಾಡಾಕಿರೋ ನೀನ್ ನೋಡಮ್ಮ.
ನೋಡಯ್ಯ ನೀನು, ನೀನ್ ನೋಡಯ್ಯ ಫಸ್ಟ್, ನೋಡು ನೀನು ನೋಡಯ್ಯ.
ನೋಡಮ್ಮ ಅಲ್ಲಿ. ಹಾ.
ಅಯ್ಯೋ ನನ್ ಮಗ, ನೀನ್ ನೋಡು ಫಸ್ಟ್, ನೋಡು ಅಲ್ಲಿ.
ರೀ, ನೀವ್ ಹೇಳ್ದಂಗೆ ಮಾಡಿದೀನಿ, ಸರಿ ಅಲ್ವಾ ನಾನ್ ಕಲ್ ತಂದಿಟ್ಟಿರೋದು?